ಆಫೀಸ್ ಒಂದು ರೌಂಡ್ ಹೊಡೆದ್ರೆ ಟೈಮ್ ಆದ್ರೂ ಕಳಿಯತ್ತೆ. ಒಬ್ಬನೇ ಒಬ್ಬನೇ ಇಲ್ಲಿ ನಾನು ಒಬ್ಬನೇ. ಆಹಾ, ಬಾಗ್ಲು ನೀನೇನೇ ಮಾಡು ಹೆದರುವೆನೇನು, ಕೀ ತರುವೆನು ನೋಡು, ನಿನ್ನ ತೆಗೆಯುವೆನು ನೋಡು. ಈ ಕಡೆ ಅಲ್ವಾ? ಭಯ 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 ಆಗ್ತಾ ಇದ್ಯಾ? ಏ ಬಾಗ್ಲು ಆಗ್ಬೇಕು ಆಗ್ಲಿ ಅಂತ ತಾನೇ ನಾನು ಈ ಕೀ ಬಂಚ್ ತಂದಿದ್ದು. ಏಯ್, ನಿನಗೊಂದು ಮಾತು ಹೇಳ್ತೀನಿ ಕೇಳಿಸ್ಕೋ. ನೀನು ಮರ ಆಗಿ ಜೀವಂತವಾಗಿದ್ದಾಗ ನಿನ್ನನ್ನ ಸಾಯಿಸಿ ನಿನ್ನ ಈ ಸ್ಥಿತಿಗೆ ತಂದಿದ್ದು 3 ಇಂಚು ಕೊಡಲಿ. ಆದ್ರೆ ಇವಾಗ 62 ಇಂಚಿರೋ ನಾನ್ ಹೇಳ್ತಾ ಇದ್ದೀನಿ, ನನ್ನ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ ನೀನು. ಆದ್ರೆ ಈಗ 3 ಇಂಚು ಕೀ ತಂದಿದ್ದೀನಿ, ಅದ್ರ ಮಾತಿಗೆ ಬೆಲೆ ಕೊಡ್ತೀಯಾ ನೀನು? ಕೊಡ್ಲೇಬೇಕು. ನಿನ್ ಜೀವನದಲ್ಲಿ 3 ಇಂಚೇ ಶತ್ರು. ಇದೇನಿದು ಒಳಗೆ ಹೋಗ್ತಾ ಇಲ್ಲ? ಈ ಬಾಗ್ಲು ನಂಜಪ್ಪನ್ ತರ ಸೇಡ್ಗಿಡ್ ಏನಾದ್ರೂ ತೀರ್ಸ್ಕೊತಿದ್ಯಾ? ಅಯ್ಯಯ್ಯೋ ಅಯ್ಯಯ್ಯೋ. ಆಹಾ, ಓ ಟಪಕ್. ಸಾರಿ. ಐ, ನಾನು ಏ ಥೂ, ದೇವ ಅನ್ಕೊಂಡ್ಬಿಟ್ಟಿದ್ದೆ. ಏನ್ ಅಷ್ಟೊಂದು ಭಯಂಕರವಾಗಿದ್ದೀನ? ನನ್ನ ಮಗ ಕರೇ ವಜ್ರ. ಆದ್ರೂ ಸ್ವಲ್ಪ ಹೈಟು, ಸ್ವಲ್ಪ ವೈಟು, ತುಟಿ ಸ್ವಲ್ಪ ಬ್ರೈಟ್ ಇದ್ದಿದ್ರೆ ನಮ್ ಡಾರ್ಲಿಂಗ್ ಐಶುಗೆ ಸಿಂಕ್ ಆಗ್ತಿತ್ತು. ಏನ್ ಮಾಡಕ್ಕಾಗತ್ತೆ? ನಿಮ್ಮ ಅಪ್ಪನೂ ಕಪ್ಪು, ನಿಮ್ಮಮ್ಮನೂ ಕಪ್ಪು, ಅದಕ್ಕೆ ನೀನು ಸಂಕ್ರಾಂತಿಗೆ ಬರೋ ಕರೆ ಕಬ್ಬಿದ್ದಂಗಿದ್ಯಾ. ಏನು ಮಾಡಕ್ಕಾಗಲ್ಲ, bad time. Okay, see you next time. ನನ್ನ ಮಗ ಸ್ವಲ್ಪ ಚೆನ್ನಾಗಿದ್ಬಿಟ್ಟಿದ್ರು ಇಂಡಸ್ಟ್ರಿನೇ ಹಾಳು ಮಾಡ್ಬಿಡ್ತಿದ್ದ ಅಲ್ವಾ?
ಓಹೋ, ಎಷ್ಟೊಂದು ಫೈಲ್ಸು. ಅಲ್ಲ, ಇದನ್ನ ಆಫೀಸು ಅನ್ಕೊಂಡಿದಾನ, ಇಲ್ಲ ಅಂದ್ರೆ ಕೋರ್ಟು ಅನ್ಕೊಂಡಿದಾನ? Board, marker. My dear friends, you see 3 is equal to C3 minus my CO Chatri. Ayyappa, ಬೆಳಗ್ಗೆ ಏನಾದರೂ ನೋಡ್ಬಿಟ್ರೆ ಕೆರದಲ್ಲಿ ನೋಡ್ಬಿಡ್ತಾನೆ, ಮೊದಲು ಅಳಿಸ್ಬಿಡೋಣ. ಓಹೋ, Green tea, green tea. CO 9 ತಿಂಗಳು ಬಸ್ರಿ ಇದ್ದಂಗೆ ಅವನೇ. ಇದನ್ ಕುಡ್ದು ಯಾವ ಆಂಗಲ್ ಅಲ್ಲಿ ಫ್ಯಾಟ್ ಬರ್ನ್ ಮಾಡ್ತಾನಪ್ಪ, ದೇವ್ರಿಗೆ ಗೊತ್ತು. <laughs> ಅನ್ಕೊಂಡೆ ಎಲ್ಲಾರ ಮೇಲೂ ರೈಸ್ ಆಗ್ತಿರ್ತೀಯಲ್ಲ, ನಿನಗೆ ಬಿಪಿನೋ ಶುಗರ ಇರ್ಬೇಕು ಅನ್ಕೊಂಡೆ, ಅದಕ್ಕೆ ಶುಗರ್ ಫ್ರೀ ಮಾತ್ರ ಇಟ್ಕೊಂಡಿದ್ಯಾ. ಚಿಪ್ಪು ಚಿಪ್ಪು ಏನು? All the best. ಲೇ, ನೀನ್ ಇಲ್ಲಿಂದ ಎತ್ತಂಗಡಿ ಆದ್ರೆ ನಿನಗಿದೆ ಕಣೋ ಗೊತ್ತಿ. ಲೇ ಚಿಲ್ಡ್ರೆ, ಹಾ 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 ಹಾ, ಚಿಲ್ಡ್ರೆ ಆಸಾಮಿ, ಚಿಲ್ಡ್ರೆ ಇಟ್ಟವನೆ. ರಾಜ ಬಿದ್ರೆ ನನಗೆ, ರಾಣಿ ಬಿದ್ರು ನನಗೆ, ಆ ರಾಜ ನನಗೆ. ಚಿಲ್ಡ್ರೆ ಖರ್ಚಿಗೆ ಬೇಕಾಗುತ್ತೆ. ಗುಂಪಿನು ಮುಂದಕ್ಕೆ ಬೇಕಾಗ್ಬೋದು. ಹ್ಮ್ ಹ್ಮ್ ಲೇ ಸೋಡಾ ಬುಡ್ಡಿ ಸಿವೋ, ನೀನ್ ಈ ಚೇರ್ ಮೇಲೆ ಕೂತ್ಕೊಂಡೆ ತಾನೆ ಆಫೀಸಲ್ಲಿರೋ ಎಲ್ಲಾ ಹುಡುಗರ್ಗೂ ಬೈಯೋದು, ಆಫೀಸಲ್ಲಿರೋ ಎಲ್ಲಾ ಹುಡುಗಿರ್ನು ಪಟಾಯಿಸ್ತಿರೋದು. ನೀ ಮಗಿನ್ ಏನಿದ್ರ ಮೇಲೆ ನೀನ್ ಒಬ್ನೇ ಕೂತ್ಕೋಬೇಕಾ? ಬೇರೆ ಯಾರೂ ಕೂತ್ಕೊಂಬಾರ್ದಾ? ನಾನ್ ಕೂತ್ಕೊಂಡ್ ತಿನ್ಕೊಣೋ. ಲೇ, ನಾನ್ ಕೂತ್ಕೊಂಡ್ ತಿನ್ಕೊಣೋ, ಅದೇನ್ ಪೀಕ್ಕೊಂತೀಯ ಪೀಕ್ಕೊಳ್ಳೋ ನೋಡೋಣ. ಪೀಕ್ಕೊಳ್ಳೋ ನನ್ನ ಮಗನೇ, ಇವತ್ ನಂದೇ ಕಣೋ ಸಾಮ್ರಾಜ್ಯ. ಹಾ ಸರಕ್ ಸರಕ್. ಇವತ್ತು ಯಾರು ಬೈಲಿ?
ಹಲೋ, ಆ ಯೂಸ್ಲೆಸ್ ಫುಲ ವಿಜಯನ ಕಳಿಸಿ.
Sir good morning sir. ಏನೋ ಬರೋಕ್ ಹೇಳಿದ್ರಂತೆ
ನಾನು ಬರೋ ಕೇಳಿ ಎಷ್ಟು ಹೊತ್ತಾಯ್ತು, ನೀನು ಎಷ್ಟೊತ್ತಿಗೆ ಬಂದಿದ್ಯಾ?
ಸರ್. ತುಂಬಾ ಟ್ರಾಫಿಕ್ ಜಾಮು ಸರ್. ಅಲ್ಲ ತುಂಬಾ ಕೆಲಸ ಇತ್ತು ಸರ್.
ಶಟಪ್! ಏನ್ರಿ ಮಾತಾಡ್ತಾ ಇದ್ದೀರಾ? ನಾನು ಮೇಲ್ ಹಾಕಿ ಎಷ್ಟೊತ್ತಾಯ್ತು?
ಸರ್ ಮೇಲ ಏನ್ ಹಾಕಿದ್ದೀರಾ ಸರ್?
ನಾನ್ಸೆನ್ಸ್! ಮುಚ್ಚಿರಿ ಬಾಯಿನ. ಕೆಲಸ ಮಾಡಕ್ಕೆ ಇಷ್ಟ ಇಲ್ವೇನ್ರಿ ನಿಮಗೆ?
ಸರ್ ಇಲ್ಲ ಸರ್, ಇಲ್ಲ ಸರ್, ಇದೆ ಸರ್, ಮಾಡ್ತೀನಿ ಸರ್.
ಯಾವಾಗ ನಾನು ಸತ್ ಮೇಲೆ ಮಾಡ್ತೀರಾ?
ಸರ್ ಇಲ್ಲ ಸರ್, ಹ್ಞೂ ಸರ್, ಮಾಡ್ತೀನಿ ಸರ್.
ಫಸ್ಟ್ ಕೆಲಸ ಮಾಡಿ ಹೋಗ್ರಿ.
ಓಕೆ ಸರ್, welcome sir. ಅಲ್ಲ ಅಲ್ಲ, ಓಕೆ ಸರ್, ಬಾಯ್ ಸರ್.
Idiot idiot. ಸಂಬಳ ತಗೊಳಕ್ಕಾಗುತ್ತೆ, ಕೆಲಸ ಮಾಡಕ್ಕಾಗಲ್ಲ. ಸ್ಟುಪಿಡ್.
ಏನಿದ್ ಸೌಂಡು? ಅವನ್ ಬಾಯಿಯೂ ಸೌಂಡು, ಅವನ್ ಕೂತ್ಕೊಳ್ಳೋ ಸೀಟೂ ಸೌಂಡು. ಅಯ್ಯಪ್ಪ, ಈ ಸೀಟ್ ಮೇಲೆ ಕೂತ್ಕೊಂಡ್ರೆ ಯಾಕೋ ರೈಸ್ ಆಗ್ಬೇಕು ಅನಿಸ್ತಿದೆ. ಈ ಸೀಟ್ಗೂ ನನಗೂ ಸಿಂಕ್ ಆಗ್ತಾ ಇಲ್ಲ. ಇಲ್ಲಿಂದ ಎದ್ದು ಓಡೋಗ್ಬಿಡೋಣ. ನನ್ನ ಮಗನೇ ಸೋಡಾ ಬುಡ್ಡಿ ಸಿವೋ, ಈ ಸೀಟ್ ಮೇಲೆ ಕೂತ್ಕೊಂಡ್ ತಾನೇ ಎಲ್ಲಾರ್ ಸೀಟು ಸುಟ್ಟೋಗಂಗ್ ಮಾಡ್ತಾ ಇದ್ದಿದ್ದು. ನಿನಗಿದೆ ಕಣೋ ಇವಾಗ. ಲೇ, ನೀನ್ ಕೂತ್ಕೊಳ್ಳೋ ಜಾಗ ಕುರ್ರಾಯಿ ಎದ್ ಬಿಡ್ಬೇಕು, ಹಂಗ್ ಮಾಡ್ತೀನಿ ನಾನು ಇವಾಗ. 1 2 3. ಸರಿ. ಶಿವೋ, ಈ ನಿನ್ನ ಆಸ್ನನ ಆ ಭಗವಂತನೇ ಕಾಪಾಡ್ಬೇಕು ಕಣಪ್ಪ. ಅಯ್ಯೋ, ಅದು ನೋಡೋ ಭಾಗ್ಯ ನನಗಿಲ್ವೇ. ಐ ಮೀನು, ಮೀನು ಏನ್ ಮಾಡ್ತಿದ್ಯಾ ನೀನು? ಅಕ್ವೇರಿಯಂ ಅನ್ನೋ ಜೈಲಲ್ಲಿದ್ರು ನೀವುಗಳು ಒಟ್ಟಾಗಿ ಬದುಕ್ತಾ ಇದ್ದೀರಾ. ಥೂ, ಈ ಮನುಷ್ಯನ ಜನ್ಮಕ್ಕೆ ನಿಮ್ಮನ್ನ ನೋಡಿ ಕಲಿಬೇಕು, ಒಟ್ಟಾಗಿ ಬದುಕಬೇಕು, ಒಂಟಿಯಾಗೇನು ಮಾಡಕ್ಕಾಗಲ್ಲ ಅಂತ. ಆದ್ರೆ ಏನಪ್ಪ ಮಾಡೋದು, ನಾನಿಲ್ಲಿ ಒಂಟಿಯಾಗಿದ್ದೀನಿ, ನೀವು ಅಕ್ವೇರಿಯಮಲ್ಲೇ ಸುತ್ತಾ ಇದ್ದೀರಾ, ನಾನು ಈ ಆಫೀಸ್ ಒಳಗೇ ಸುತ್ತಾ ಇದ್ದೀನಿ, ಅಷ್ಟೇ ವ್ಯತ್ಯಾಸ. Okay, bye, see you next time. I ಬೊಂಬೆ ಮಾತಾಡತ್ತಾ? ಅಲ್ಲ, ಆಟ ಆಡುತ್ತೆ. ಏ ಬೊಂಬೆ, ನಿನ್ನ ನೋಡಿದ್ರೆ ಅಣ್ಣವ್ರ ಸಿನಿಮಾ ಕಸ್ತೂರಿ ನಿವಾಸ ನೆನಪಾಗತ್ತೆ. ಆದ್ರೆ ಏನ್ ಮಾಡ್ತೀಯಾ, ಆ ಸಿನಿಮಾದಲ್ಲಿರೋದು ಮಣ್ಣಿನ ಬೊಂಬೆ, ನೀನೀಗ ಅಪ್ಡೇಟ್ ಆಗಿ ಪ್ಲಾಸ್ಟಿಕ್ ಬೊಂಬೆ ಆಗ್ಬಿಟ್ಟಿದ್ಯಾ. ಆದ್ರೂ ಆದ್ರೆ ಏನ್ ಮಾಡ್ತೀಯಾ, ನೀನ್ ನಗ್ತಾ ಇಲ್ಲ ಅಷ್ಟೇ.
ಇದೇನಿದು ಇಷ್ಟೊಂದು ಶೆಕೆ ಆಗ್ತಾ ಇದೆ? ಇನ್ನೇನ್ ಮಾತೆ, ಬೆಳಗ್ಗೆಯಿಂದ ಒಳ್ಳೆ ಚಿತ್ರಾನ್ನ ಪ್ಯಾಕೆಟ್ ಥರ ಪ್ಯಾಕ್ ಮಾಡ್ಕೊಂಡಿದ್ರೆ ಚಿತ್ರಾನ್ನ ಅಳ್ಸೋದಂಗೆ ಅಳ್ಸೋಗ್ಬಿಡಲ್ವಾ? ಸ್ವಲ್ಪ ಗಾಳಿ ಆಡೋಕ್ ಬಿಡ್ಬೇಕಪ್ಪ. ನೀನೇನೇ ಮಾಡಿದ್ರು ಅವನ್ ಕಣ್ ತಪ್ಪಿಸಿ ಏನೂ ಮಾಡೋಕ್ಕಾಗಲ್ಲ. ಮೇಲಿರೋನು ಎಲ್ಲನೂ ನೋಡ್ತಿರ್ತಾನೆ.